ಹಾಯ್, ಹಲೋ, ನಮಸ್ಕಾರ. ನಮ್ಮೆಲ್ಲ ರೈತ ಬಾಂಧವರಿಗೆ ಡೈರೆಕ್ಟಾಗಿ ಬಣಕಾರ ಅವ್ರು ಸಿಗ್ತಾ ಇಲ್ಲ, ಫೋನಲ್ಲಿ ಯಾರು ಕಾಂಟ್ಯಾಕ್ಟ್, ವಿಡಿಯೋದಲ್ಲಿ ತಾವು ಬೇರೆ ಮಾತಾಡ್ತಾರೆ ಬಿಟ್ಟರೆ ಯಾರ ಹತ್ರನೂ ಕಾಣಲ್ಲ ಅಂತಿದ್ರು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ, LP video ಮಾಡ್ತಾಯಿದ್ದೀನಿ. ನಾನೀಗ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಲ್ಲಿದ್ದೀನಿ. ಇಲ್ಲಿ ನಮ್ಮ ರೈತರೊಬ್ಬರದು ಹೆಚ್ಚು ಕಡಿಮೆ ನಾನು ಈಗ 3 ವರ್ಷ ಆಯಿತು ಗೈಡ್ ಮಾಡಕತ್ತಿ. ಅದು ಇವ್ರಿಗೆ ಯಾರೋ ಶಿವಮೊಗ್ಗ ಕಡೆಯವ್ರು ಬಂದು ಸಸಿ ಕೊಟ್ಟು ಹೋದವರು. ನಾನು ಆ ಥರ ಮಾಡಿಸ್ತೀವಿ, ಈ ಥರ ಮಾಡಿಸ್ತೀವಿ, ಕಾಯಿ ಚೆನ್ನಾಗಿ ಬಿಡಿಸ್ಕೊಡ್ತೀವಿ ಅಂತೇಳಿ ಸಸಿ ಕೊಟ್ಟು ಮಾರಾಟ ಮಾಡಿ ಹೋಗಿ ಗಿಡ ನಾಟಿ ಮಾಡಿಸಿ ಅವ್ರಿಗೆ ಬೇಕಾದಂಥ ವೈಜ್ಞಾನಿಕ ವಿಧಾನಗಳನ್ನು ಹೇಳಿಕೊಟ್ಟಿಲ್ಲ. ನಾಟಿ ಮಾಡಿಕೊಡೋದಷ್ಟು ಬಿಟ್ಟರೆ ಹೊಳ್ಳೆಯವರು ಮತ್ತೆ ಕಾಂಟ್ಯಾಕ್ಟು ಮಾಡಿಲ್ಲ. ಆದರೆ ಅಂಥ ರೈತರಿಗೆ ಇವತ್ತೊಂದು ತೋಟಕ್ಕೆ ನನಗೆ ಕೊರೋನಾ ಟೈಮಲ್ಲಿ ಬಂದಾಗ ನನಗೆ ಸಿಕ್ಕು, ಸರ್ ನೀವೇ ನನಗೆ ಗೈಡೆನ್ಸ್ ಕೊಡಬೇಕು ಪೂರ್ಣ ಪ್ರಮಾಣದ ಅಂತ ಹೇಳಿದ ಮೇಲೆ ನಾನು ಅವ್ರ ತೋಟಕ್ಕೆ ಬಂದು ನನ್ನ ಜವಾಬ್ದಾರಿ ತೊಗೊಂಡಾದಮೇಲೆ ಇವತ್ತು 3ನೇ ವರ್ಷ ಕಂಪ್ಲೀಟ್ ಆಯಿತು. ಜೂನ್ 16 ಅಂದರೆ 2019, 2019ಕ್ಕೆ ನಾಟಿ ಮಾಡಿದ್ದಾರೆ ಇವರು. 16 ಜೂನಕ್ಕೆ ಕರೆಕ್ಟಾಗಿ ಈಗ ಅಂದರೆ 5 ವರ್ಷ ತುಂಬುತ್ತೆ. ನಾನು ಜವಾಬ್ದಾರಿ ತಗೊಂಡಿದ್ದು 3 ವರ್ಷ ಆಯಿತು ಇಲ್ಲಿಗೆ ಕರೆಕ್ಟಾಗಿ ಈ ತೋಟಕ್ಕೆ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ. ಅದು ಹೇಗಿದೆ ಏನು ವಿಚಾರ, ಜೊತೆಗೆ ಅಲ್ಲಿ ರೈತರನ್ನ ಡೈರೆಕ್ಟಾಗಿ ನಾನು ಮಾತಾಡ್ಸಲ್ಲ ಈ ವಿಡಿಯೋದಲ್ಲೇ, ಯಾಕಂದರೆ ಅವರು ವಿಡಿಯೋದಲ್ಲಿ ಬರೋಕ್ಕೆ ಮುಜುಗರ ಪಡ್ತಾರೆ. ಜೊತೆಗೆ ಅವ್ರದ್ದೇ ಆದಂಥ ವಿಚಾರಗಳು ಬೇರೆ ಬೇರೆ ಇರೋದ್ರಿಂದ ನನಗೆ ಡೈರೆಕ್ಟಾಗಿ ಬೇಡ ಸರ್, ನೀವೇ ಅದನ್ನು ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ರಿ, ಅದು ನಮ್ಮ ಹೆಸರು ಆಗಲಿ ಕಾಂಟ್ಯಾಕ್ಟ್ ಆಗಲಿ ಬರೋದು ಬೇಡ ಅನ್ನೋ ವಿಚಾರ ಹೇಳಿರೋದ್ರಿಂದ ನಾನು ಅವ್ರನ್ನ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ನಾ ವಿಷಯನ ಹಂಚ್ಕೊತೀನಿ, ಇದು ಮಣ್ಣು ಹೇಗಿತ್ತು ಏನು ರಿಪೋರ್ಟ್ ಎಲ್ಲ ಇದೆ ನನ್ನ ಕಡೆ, ಮಣ್ಣು ಪರೀಕ್ಷೆನೂ ಸಹಿತ ಮಾಡಿಸಿ ಇದ್ರದ್ದು ಏನೇನಿದೆ ವಿಷಯಗಳೆಲ್ಲ ತೊಗೊಂಡಿದ್ದೀನಿ. ನಮ್ಮಲ್ಲೇ ನಾನು ಹಾವೇರಿ ಜಿಲ್ಲೆ ಒಳಗೆ ಇದನ್ನು KBKಯಲ್ಲೇ ಮಣ್ಣು ಪರೀಕ್ಷೆ ಕೊಟ್ಟಾಗ ಈ ಮಣ್ಣು ನೋಡಿ ನಮ್ಮಲ್ಲಿ ಸೈಂಟಿಸ್ಟ್ ಎಲ್ಲ ಏನು ಹೇಳಿದ್ರು ಅಂದರೆ, ಸರ್ ಟೋಟಲಿ ಈ ಅಡಿಕೆ ತೋಟಕ್ಕೆ ಯೋಗ್ಯವಾದಂಥ ಜಮೀನು ಅಲ್ಲ ಇದು ಮಣ್ಣು, ಆ ಥರ ಜಮೀನನ್ನು ಇದು ಮಣ್ಣು ಅನ್ನೋ ವಿಚಾರ. ಅಂದರೆ ಏನೂ ಇರಲಿಲ್ಲ ಸಾರಾಂಶ ಅನ್ನೋಂಥದ್ದು. ಯಾಕಂದರೆ ಇವರು ಹೊಗೆ ಸೊಪ್ಪು ಮಾತ್ರ ಬೆಳೆದಿರೋಂಥದ್ದು. ಅಂದರೆ ಏನಂತೀರಿ ನೀವು, ತಂಬಾಕು ಬರ್ತಲ್ಲ, ಆ ತಂಬಾಕು ಬೆಳೆ ಬೆಳೆದಂಥ ಜಮೀನಿದು, ಅದರಲ್ಲಿ ಸಾರಾಂಶ ಏನೂ ಇರಲಿಲ್ಲ. ಮತ್ತು ಇದು ಜಮೀನನ್ನು ಹೆಚ್ಚು ಕಡಿಮೆ ಅವರು 40 ವರ್ಷದಿಂದ ಬೇರೆ ಜಮೀನು ರೈತರಿಗೆ ಕೊಟ್ಟಿರೋಂಥದ್ದು, ಅಂದರೆ ಮಾಡ್ಕೊಳಕ್ಕೆ ಕೊಟ್ಟಿರೋಂಥ ಜಮೀನಿದು. ಅಂಥ ಭೂಮಿಯಲ್ಲೇ ಅಡಿಕೆ ನಾಟಿ ಮಾಡ್ಕೊಂಡಿದ್ರು. ಇವ್ರಿಗೆ ಬೇಕಂತ ನಾಲೆಜನ್ನು ಸಹಿತ ಯಾರೂ ಹೇಳಿಲ್ಲ. ಸಸಿ ನಾಟಿ ಮಾಡಿ ಕೊಟ್ಟು ಹೋದವರು ಅವರು ಶಿವಮೊಗ್ಗ ಕಡೆಯವರು, ಯಾರೂ ಬಂದಿಲ್ಲ ಮತ್ತು ಹೊಳ್ಳಿ ಅವ್ರಿಗೇನೂ ಗೈಡೆನ್ಸ್ ಮಾಡಿಲ್ಲ. ಪೂರ್ಣ ಪ್ರಮಾಣದ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲೇ ನಾನು ತೊಗೊಂಬಂದು ಇವತ್ತು ರಾಸಾಯನಿಕ ಮುಕ್ತವಾಗಿ ಮಾಡ್ಕೋಬೇಕು ಅಂತೇಳಿ ಅವ್ರು ತಿಪ್ಪೆ ಗೊಬ್ಬರ ಸ್ವಲ್ಪ ಮಣ್ಣು ಗಿಣ್ಣು ಹಾಕಿಸಿ ಈ ಮಣ್ಣನ್ನು ತಯಾರು ಮಾಡಬೇಕು, ಈ ಮಣ್ಣಿಗೆ ಗುಣ ಜೀವಕ್ಕೆ ತುಂಬಬೇಕು ಅನ್ನೋ ಉದ್ದೇಶಕ್ಕೆ. ಯಾಕಂದರೆ ಇದರಲ್ಲಿ ಬಂದರೆ ಭೂಮಿಯಲ್ಲೇ ಕಳೆನೂ ಸಹಿತ ಬರ್ತಿದ್ದಿಲ್ಲ, ಅಷ್ಟೊಂದು ಬಂಜರು ಜಮೀನು ಅಂತವ್ರ ನಾವು, ಅಂದರೆ ಏನೂ ಇಲ್ಲ ಇದ್ರಾಗ ಅನ್ನೋಂಥದ್ದು, ಸ್ವಯಂ ಜೀವಂತಿಕೆ ಮಣ್ಣಲ್ಲಿ ಏನೂ ಇಲ್ಲ ಅನ್ನೋಂಥ ವಿಚಾರ ಆಗಿತ್ತು. ಇವತ್ತು ಈ ಗಿಡ ಈ ಥರ ಕಾಯಿ ಬಿಟ್ಟಿದೆ, ಕರೆಕ್ಟಾಗಿ 5 ವರ್ಷ ತುಂಬ್ತಾ. ಅದು ಹೋದ ವರ್ಷ ಕಾಯಿ ಕೆಲವಷ್ಟು ಬಂದಿದೆ ಇಳುವರಿ. ಟೋಟಲ್ ಇದೊಂದು ಹೆಚ್ಚು ಕಡಿಮೆ ಒಂದು 7,000 ಗಿಡ ಇರ್ಬೋದು ಅನಿಸುತ್ತೆ. ಒಂದು 7,000 ಗಿಡದಲ್ಲೇ ಒಂದು 4.5 ಕ್ವಿಂಟಲ್ 5 ಕ್ವಿಂಟಲ್ ಹೋದ ವರ್ಷ ಬಂದಿತ್ತು. ಈ ವರ್ಷ ಮ್ಯಾಕ್ಸಿಮಮ್ ಫಲ ಕಟ್ಟಿದೆ. ನಾವು ನೋಡ್ತಾ ಇದ್ದಂಗೆ ನಾನು ಹೆಚ್ಚು ಕಡಿಮೆ ಇಷ್ಟು ಟೋಟಲಿ ಹೊಲದಲ್ಲೇ ಒಂದು 200 ಕ್ವಿಂಟಲ್ ಅವರೇಜ್ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಸಿ ಅಡಿಕೆ 300 ಒಂದು 200 ಕ್ವಿಂಟಲ್ ತನಕ ಬರೋವಂಥದ್ದು ಪ್ಲಾನಿಂಗು ನಾನು ಹೇಳಿದ್ದೀನಿ. ನೋಡೋಣ, ಈ ಕಟ್ಟಿಂಗ್ ಆದಮೇಲೆ ಈ ವಿಷಯ ಗೊತ್ತಾಗುತ್ತೆ. ಆದರೆ ಅವನ್ನ ಡೈರೆಕ್ಟಾಗಿ ಆ ವಿಷಯನ ವೀಡಿಯೋದಲ್ಲಿ ಮಾತಾಡಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ಡೈರೆಕ್ಟಾಗಿ ಅವ್ರು ಹೇಳಿರೋದ್ರಿಂದ ಅವ್ರ ಹೆಸರಾಗಲಿ ನಾನು ಏನೂ ವಿಚಾರ ಇಡ್ತಾ ಇಲ್ಲ. ಇದು ಮೈಸೂರು ಜಿಲ್ಲೆಯಲ್ಲಿರುವಂಥದ್ದು ಪ್ಲಾಟು.
ನೋಡ್ಬೋದು ನೀವು, ಇಂಥ ಜಮೀನಲ್ಲೂ ಸಹಿತ ಬೆಳೆ ಬರೋದಿಲ್ಲ ಅನ್ನಂತ ಹೇಳಿ ಸೈಂಟಿಸ್ಟ್ ಹೇಳಿದಂಥ ಜಮೀನಲ್ಲೂ ಸಹಿತ ನಾವು ಈ ಜೈವಿಕ ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ಸರಿಯಾದಂಥ ವೈಜ್ಞಾನಿಕ ವಿಧಾನಗಳನ್ನು ಮಣ್ಣು ಪರೀಕ್ಷೆ ಆಧರಿಸಿ ವಿಷಯ ಕೊಟ್ಟಾದಮೇಲೆ ಈ ತೋಟ ಬಂದಿರೋಂಥದ್ದು. ನೀವು ಅನುಮಾನ ಏನಾದ್ರು ಇದ್ದರೆ ಡೈರೆಕ್ಟಾಗಿ ನನಗೆ ಸಂಪರ್ಕ ಮಾಡಿರಿ. ಬೇಕಾದರೆ ಸಾಧ್ಯತೆ ಇದ್ದರೆ ಸೂಕ್ಷ್ಮ ಒಂದ್ಸಲ ತೋಟಕ್ಕೆ ಬಂದು ಹೋಗ್ಬೋದು. ಈ ಭಾಗದಲ್ಲಿದ್ದಂಥವ್ರು ಯಾರು ಇದ್ದರೆ ಅದಕ್ಕೆ ಏನು ಬೇಕೋ ನಾವು ಸಪೋರ್ಟ್ ಮಾಡೋಣ. ಆದರೆ ಅವರು ಡೈರೆಕ್ಟಾಗಿ ಇಲ್ಲಿ ವಿಷಯ ತೋರಿಸ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಗುಪ್ತ ಇಟ್ಟಿದ್ದೇನೆ ಅಷ್ಟೇ. ಗಿಡ ನೋಡಿರಿ, ಈ ಇಂಥ ಬೇಸಿಗೆ ಟೈಮಲ್ಲೂ ಸಹಿತ ಈ ವರ್ಷ ಎಲ್ಲ ಮಲೆನಾಡು ಭಾಗದಲ್ಲೂ ಸಹಿತ ಬೋರ್ವೆಲ್ಗಳೆಲ್ಲ ಕಡಿಮೆ ಆಗಿ ನೀರು ತೊಂದರೆ ಆಗಿ ಹೋಗಿರೋಂಥದ್ದು. ಇಲ್ಲೂ ಸಹಿತ ನೀರು ಕಡಿಮೆ ಆದರೂ ಸಹಿತ ಇವ್ರ ತೋಟ ಹಸಿರು ಕಡಿಮೆ ಆಗಿಲ್ಲ. ಮತ್ತು ಈ ಜಮೀನು ಹೇಳಿದ್ರೆ ಮೂಲತಃ ಜಮೀನಿನ ಪರಿಸ್ಥಿತಿ ಹೇಗಿತ್ತು ಅಂದರೆ ಏನೂ ಬೆಳೆಯಲ್ಲ, ಈಗ ಅಡಿಕೆ ಆಗಲ್ಲ ಇದ್ರಾಗ ಅಂತಲೇ ಆಲ್ರೆಡಿ ನಮ್ಮ ಸೈಂಟಿಸ್ಟ್ ಹೇಳಿದರು. ಈ ಗಿಡ ನೋಡಿರಿ ನೀವು ಎಷ್ಟು ಗೊನೆ ಕಾಣುತ್ತೆ, 7-8 ಗೊನೆ ಇದೆ. 8 ಗೊನೆ ಮೇಲೆ ಗರ್ಭ ಇದೆ. ಗಿಡದ ಆರೋಗ್ಯ ನೋಡಿರಿ ಯಾವ ಥರ ಇದೆ. ಕರೆಕ್ಟ್ 5 ವರ್ಷ ತುಂಬಿದೆ. ಅದು ನನಗೆ ಇವ್ರು ಮೊದಲು ಏನು ಮಾಡಿದಾರೆ, ಬಾಳೆ ಹಾಕ್ಕೊಂಡಿದ್ದಾರೆ. ಬಾಳೆ ಮಾಡಿ ಅದಕ್ಕೆಲ್ಲ ರಾಸಾಯನಿಕ ಗೊಬ್ಬರಗಳ ಪದ್ಧತಿಯಲ್ಲೇ ಕೃಷಿ ಮಾಡಿದ್ದಾರೆ ಸ್ಟಾರ್ಟಿಂಗಲ್ಲಿ. ಅದಕ್ಕೇನೂ ಗೊತ್ತಿಲ್ಲ ಇವರಿಗೆ, ಅದನ್ನು ಸರಿಯಾಗಿ ಹೇಳಿನೂ ಇಲ್ಲ. ಹಾಗಾಗಿ ಗಿಡ ಭಾಳ ಹೈಟ್ ಹೋಗಿಬಿಡ್ತು ಮೊದಲು ಸ್ಟಾರ್ಟಿಂಗಲ್ಲೇ, ಎತ್ತರ ಹೋಗಿಬಿಡ್ತು ಗಿಡ. ಟೋಟಲ್ 7ರಿಂದ 7,500 ಗಿಡ ಬರುತ್ತೆ ಇದು. ನಾವು ಬಂದಾದಮೇಲೆ ಯಾವುದೇ ಕಾರಣಕ್ಕೂ ಒಂದು ರಾಸಾಯನಿಕಗಳನ್ನು ಇದಕ್ಕೆ ತರಬಾರ್ದು ಅನ್ನೋ ಉದ್ದೇಶ ಕಂಡೀಷನ್ ಮಾಡಿಕೊಂಡು ನಮ್ಮ ಒಂದು ವಿಚಾರಗಳಿಗೆ ಅವರು ಒಪ್ಪಿಕೊಂಡಾದಮೇಲೆ ನಾನು ಈ ಜವಾಬ್ದಾರಿ ತೊಗೊಂಡಿದ್ದೇನೆ. 1ರಿಂದ 1.5 ತಿಂಗಳ ನಾನು ಮೈಸೂರು ಭಾಗ ಬಂದಾಗ 1ರಿಂದ 1.5 ತಿಂಗಳಿಗೆ ಟೋಟಲಿ ಈ ಪ್ಲಾಟಿಗೆ ವಿಸಿಟನ್ನು ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ವಿಷಯಗಳನ್ನು ಅವ್ರು ಏನು ಹೇಳ್ತಾ ನಾನು ಏನು ಹೇಳ್ತಾಯಿದ್ದನೋ ಅದನ್ನು ಪರಿಪೂರ್ಣವಾಗಿ ಪಾಲನೆ ಮಾಡ್ತಾಯಿದ್ದಾರೆ. ನಾವೇನು ಹೇಳಿದ್ವೋ ಆ ಪ್ರಕಾರ ಅವರು ಕರೆಕ್ಟಾಗಿ ಅದಕ್ಕೆ ಏನು ಅಪ್ಲೈ ಮಾಡಬೇಕು, ಏನು ಕೊಡಬೇಕಾಗಿತ್ತು, ಸ್ಪ್ರೇ ಆಗಲಿ ಸಾಯಿಲ್ ಅಪ್ಲಿಕೇಶನ್ ಆಗಲಿ ನಾವೇನು ಮಾಡಬೇಕು ಅಂತ ಅದನ್ನು ಆಗಿಂದಾಗನೇ ಸಪ್ರೇಟಾಗಿ ಅವ್ರು ಏನಂದರೆ ನಮ್ಮ ವಿಚಾರಗಳು ತಿಳ್ಕೊಂಡು ಅದ್ರ ಪ್ರಕಾರ ಮಾಡ್ತಾಯಿದ್ದಾರೆ. ಇಷ್ಟು ಚೆನ್ನಾಗಿ ಬಂದಿದೆ. ಹೋದ ವರ್ಷ ಒಂದು 4 ಕ್ವಿಂಟಲೇನೋ 5 ಕ್ವಿಂಟಲ್ನಷ್ಟು ಬಂದಿತ್ತು ಅಂತ ಅಂದಿದ್ದರು ಹಸಿ ಅಡಿಕೆ. ಆದರೆ ನಾನೇನು ಹೋದ ವರ್ಷದ ಹೇಳಿಲ್ಲ, ಈ ವರ್ಷ ಮಾತ್ರ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳಿದ್ದೀನಿ. ಆಲ್ರೆಡಿ 200 ಕ್ವಿಂಟಲ್ ನಾನು ಅವರೇಜ್ ಕಟ್ಟಿದ್ದೀನಿ. ನೋಡಿರಿ 7, 8 ಗೊನೆ ಇದೆ ಇದರಲ್ಲಿ. ಇದೆ ಮ್ಯಾಕ್ಸಿಮಮ್ಮು ಫಲ ಬಂದಿದೆ ಗಿಡ. ನಾವು ನೋಡ್ತಿದ್ದಂಗೆ ಎಲ್ಲ ಕಡೆಯೂ ಗಿಡ ಕಾಯಿಬಿಟ್ಟಿದೆ. ಆದರೆ ಮೂಲತಃ ಈ ಜಮೀನು ನಮಗೆ ಸ್ಟಾರ್ಟಿಂಗಲ್ಲಿ ಸಿಕ್ಕಿದ್ರೆ, ಅಂದರೆ ಸಸಿ ಉಪಚಾರದಿಂದ ಸೀಡ್ ಟ್ರೀಟ್ಮೆಂಟು ಅಥವಾ ಸಸಿ ಉಪಚಾರ ಮಾಡಿ ಭೂಮಿಗೆ ನಾವು ಸರಿಯಾದ ಟ್ರೀಟ್ಮೆಂಟ್ ಮಾಡಿಕೊಂಡು ಅಥವಾ ಮಣ್ಣಿಗೆ ಏನಾದರೂ ಸೇರಿಸ್ಬೇಕಾಗಿದ್ದನ್ನು ವೈಜ್ಞಾನಿಕವಾಗಿ ಮೊದಲೇ ತಿಳ್ಕೊಂಡು ಮಾಡಿದರೆ ಖರ್ಚು ಕಡಿಮೆ, ಜೊತೆಗೆ ಇಷ್ಟು ರಿಸ್ಕ್ ಇರಲಿಲ್ಲ, ಇಷ್ಟು ಇನ್ನೂ ಚೆನ್ನಾಗಿ ಬೆಳೆ ಮಾಡ್ಬೋದಾಗಿತ್ತು ಅಂತ ಅನಿಸುತ್ತೆ. ಯಾಕಂದ್ರೆ ಅವ್ರಿಗೇನು ಗೊತ್ತಿಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲದಂಗೆ ಇದ್ದಾಗ ಈ ಥರ ತೊಂದರೆಗಳಾಗ್ತವೆ. ಹಾಗಾಗಿ ರೈತರು ಆದಷ್ಟು ಅಡಿಕೆ ತೋಟ ಮಾಡಬೇಕು ಅನ್ನೋಂಥ ರೈತರು ಮೊದಲು ಮಾಡಬೇಕಾಗಿದ್ದು ಜಮೀನಿನ ಸಂಪೂರ್ಣ ವಿಚಾರ ತಿಳ್ಕೊಳೋದು. ಯಾಕಂದರೆ ಜಮೀನಿನ ಆರೋಗ್ಯ ಚೆನ್ನಾಗಿದ್ದಷ್ಟು ಬೆಳೆನ ಸಲೀಸಾಗಿ ಬೆಳಿಬೋದು ಮತ್ತು ಲಾಭದಾಯಕ ಕೃಷಿ ಮಾಡ್ಬೋದು, ಖರ್ಚು ಕಡಿಮೆ ಮಾಡ್ಬೋದು. ಅದು ಬಿಟ್ಟು ನಾವು ಭೂಮಿಯಲ್ಲಿ ಏನಿಲ್ಲ ಏನಿದೆ ಅನ್ನೋದು ಸಂಪೂರ್ಣ ತಿಳ್ಕೊಳ್ಳಿಲ್ಲ ಅಂದರೆ ಈ ಥರ ಹಿನ್ನಡೆ ಪ್ರಕೃತಿಗೆ ವಿರುದ್ಧವಾಗಿ ಅಂದರೆ ನಮ್ಮ ಮಣ್ಣಿನಲ್ಲೇ ಆಗಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಾಗ ನಾವು ಎಷ್ಟೆಲ್ಲ ಖರ್ಚು ಮಾಡ್ಬೇಕಾಗತ್ತೆ, ಎಲ್ಲರಿಗೂ ಸಾಧ್ಯ ಆಗಲ್ಲ ಇದು. ಹಾಗಾಗಿ ಮೊದಲು ರೈತರು ಮಾಡಬೇಕಾಯ್ತು ವೈಜ್ಞಾನಿಕ ಕೃಷಿ ಆದರ್ಶಿ. ನೋಡಿರಿ, 8 8 9 ಗುಣ ಇದೆ ಇದ್ರಾಗ, ಅಬ್ಸರ್ವ್ ಮಾಡ್ಬೋದು, 9 ಗುಣ ಇದೆ. 1 2 3 4 5 6 7 8 8 9 ಗುಣ ಇದೆ ನೋಡ್ರಿ ಅದ್ರಾಗ. ಮೇಲೆ ನೋಡ್ರಿ ಗರ್ಭ ಎಷ್ಟು ಚೆನ್ನಾಗಿದೆ ಗಿಡ ಅದು, ಹೌದಾ? ಗರ್ಭನೂ ಸಹಿತ 9 ಗುಣ ಬಿಟ್ಟಿದೆ. ಹಾಗಾಗಿ ಇಲ್ಲಿ ಆಗಲ್ಲ ಅನ್ನೋದಿಲ್ಲ, ಆದರೆ ಎಕ್ಸಸ್ಸಾಗಿ ಖರ್ಚು ಜಾಸ್ತಿ ಬರುತ್ತೆ. ಹಾಗಾಗಿ ಮೊದಲು ಒಳ್ಳೆಯ ವಿಚಾರಗಳನ್ನು ಮೊದಲು ಒಳ್ಳೆಯ ವ್ಯಕ್ತಿಗಳ ಜೊತೆಗೆ ಮತ್ತು ನಿಧಾನವಾಗಿ ಆಗಲಿ ನಾವು ತಾಳ್ಮೆಯಿಂದ ಸರಿಯಾದಂಥ ವಿಷಯಗಳನ್ನು ಪರಿಪೂರ್ಣವಾಗಿ ತಿಳ್ಕೊಂಡು ಆಯ್ಕೆ ಮಾಡ್ಕೋಬೇಕು. ಕೃಷಿ ಪದ್ಧತಿಗಳು ಸುಮ್ಮನೆ ಏನೇನೋ ಮಾಡಿಕೊಂಡು ಖರ್ಚು ಜಾಸ್ತಿ ಮಾಡಿಕೊಂಡ್ರೆ ಯಾರೂ ಬರೋಲ್ಲ, ನಮಗೆ ಗಿಡ ಹಚ್ಚಿ ಹೋಗ್ತಾರೆ ಅಷ್ಟೇ. ನೋಡಿ ಇದರಲ್ಲಿ ಎಷ್ಟಿದೆ, 2 2 3 4 5 6 7 8 8 9 ಇದೆ, 9 ಇದೆ, ಮೇಲೆ ಗರ್ಭನೂ ಇದೆ. ಜಮೀನು ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಜಮೀನಿದೆ ಇದು. ಹಾಗಾಗಿ ಸಂಪೂರ್ಣ ಕೆಮಿಕಲ್ ಪದ್ಧತಿಯಲ್ಲೇ ಮಾಡಿರೋದು. ಮತ್ತು ಬಾಳೆ ಮೊದಲು ಮಾಡ್ಕೊಂಡವ್ರು ಏನು ಬಾಳೆಗೂ ಸಹಿತ ರಾಸಾಯನಿಕಗಳು ಬಳಸಿದ್ರೆ ಅದಕ್ಕಿಂತ ಮೂಲ ಏನು ಏನು ಇದನ್ನು ಮಾಡ್ತಾಯಿದ್ರು, ಯಾವುದು ತಂಬಾಕು ಮಾಡ್ತಾಯಿದ್ರು, ಆ ತಂಬಾಕುಗೂ ಸಹಿತ ಸಂಪೂರ್ಣ ಕೆಮಿಕಲ್ಲೇ ಬಳಸಿರೋಂಥದ್ದು. ಹಾಗಾಗಿ ಜಮೀನಿನ ಆರೋಗ್ಯದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಯಾರೊಬ್ರು ಬಂದರು ಗಿಡ ಹಚ್ಕೊಡ್ತೇವೆ ಅಂದರು, ಗಿಡ ಹಚ್ಚಿದ್ರು, ಸಸಿ ಮಾರಾಟ ಮಾಡ್ಕೊಂಡು ಹೋಗ್ಬಿಟ್ರು ಅವರು. ಹೊಳ್ಳಿ ಅವ್ರು ಏನು ಮಾಡೀರಿ ಏನೈತಿ ಅಂತ ಇವತ್ತಿಗೂ ಕೇಳಕ್ಕೆ ರೆಡಿ ಇಲ್ಲ ಅವ್ರನ್ನ. ಇಂಥ ಸಂದರ್ಭದಲ್ಲಿ ನನಗೆ ಯೂಟ್ಯೂಬ್ ಮೂಲಕ ಸಂಪರ್ಕ ಆಗಿ ಅವ್ರು ನಾನು ನಿಜವಾಗ್ಲೂ ಈ ಜಮೀನಿಗೆ ಬಂದಾಗ ಅವ್ರ ಜೊತೆ ಮಾತಾಡಿಸ್ಬೇಕಾಗಿತ್ತು, ಆದರೆ ಅವರು ಮಾತಾಡೋಕೆ ರೆಡಿ ಇಲ್ಲ. ವಿಡಿಯೋದಲ್ಲಿ ನಾ ಎಲ್ಲೂ ಬರೋಲ್ಲ ಸರ್ ಅಂತಂದಿದ್ರೆ. ಹಾಗಾಗಿ ನಾನು ಅವ್ರನ್ನ ಒತ್ತಡ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ವಿಡಿಯೋ ಮೂಲಕ ತಮಗೆ ಈ ಒಂದು ವಿಚಾರ ಗಮನಕ್ಕೆ ತರ್ತಾ ಇದ್ದೀನಿ. ಈ ಜಮೀನಿಗೆ ನಾನು ಬಂದು ಫಸ್ಟ್ ಬಂದು ನೋಡೋಕೆ ಹೋದಾಗ ಮೇಲೆ ತೋಟ ಇದೆ. ಆ ಮೇಲೆ ತೋಟದಲ್ಲಿ ಬಂದಾಗ ಅದನ್ನು ನೋಡಿ ಇದು ಟೋಟಲ್ ಇಷ್ಟು ಎಕರೆ ಆಗುತ್ತೆ ಹೀಗೆ ಹೀಗೆ ಅಂತೆಲ್ಲ ಹೇಳಿದಾಗ ಈ ಗಿಡಕ್ಕೆ ನಾನು ಬೇಡ ಸರ್, ನಾ ದಯವಿಟ್ಟು ಕೊಟ್ಟು ನಾನು ಹೆಸರು ಕೆಡ್ಸೋಣಕ್ಕೆ ರೆಡಿ ಇಲ್ಲ, ಈ ಜಮೀನಿಗೆ ಕೊಡಲ್ಲ, ಗಿಡನೇ ಉಳೆ ಪೊಸಿಷನ್ ಇಲ್ಲಿದು, ಅಷ್ಟು ತೊಂದರೆ ಇದೆ ಅಂತ ಹೇಳಿ ನಾನು ಬಿಟ್ಟು ಹೋಗ್ತಾ ಇದ್ದೆ. ಅವರೇ ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಅದು ಏನು ಬೇಕಾದ್ರೂ ಆಗಲಿ, ನಮ್ಮ ಹಣೆ ಬರ, ನಿಮ್ಮಿಂದ ಚಲೋ ಆಕತಿ ಅಂತ ನಾವು ಅಂದ್ಕೊಂಡಿದ್ದೇವೆ, ದಯವಿಟ್ಟು ನೀವು ರೆಕಮೆಂಡ್ ಮಾಡಲೇಬೇಕು, ನೀವು ಗೈಡ್ ಮಾಡೋಕೆ ರೆಡಿ ಇರಬೇಕು, ಅದು ಏನು ಬೇಕಾದ್ರೂ ಆಗಲಿ ನಾವು ಮಾಡ್ಕೊತೀವಿ ಅಂತ ಅಂದು ಜವಾಬ್ದಾರಿ ಕೊಟ್ಟಾದಮೇಲೆ ನಾನು ಅಪ್ಲೈ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಕರೆಕ್ಟಾಗಿ 3 ವರ್ಷ ಕಂಪ್ಲೀಟ್ ಆಯಿತು ಈ ಜೂನಕ್ಕೆ. ನೋಡಿರಿ ಗಿಡ ಹೇಗಿದೆ, ಎಷ್ಟು ಚೆನ್ನಾಗಿ ಕಾಯಿಬಿಟ್ಟಿದ್ದಾವೆ, ಎಷ್ಟು ಕಲರ್ ಇದೆ ಗಿಡ. ಇಂಥ ಬಿಸಿಲಲ್ಲೂ ನೀರು ಕಡಿಮೆ ಇದ್ದರೂ ಸಹಿತ ಚೆನ್ನಾಗಿ ಬಂದಿದೆ. ಏನೇ ಅನುಮಾನಗಳಿದ್ದರೆ ಡೈರೆಕ್ಟಾಗಿ ನನಗೆ ಸಂಪರ್ಕ ಮಾಡಿರಿ. ನಾನು ಸ್ಟಾರ್ಟಿಂಗಲ್ಲಿ ಮೂಲತಃ ಕೃಷಿಯಿಂದ ಅಂದರೆ ಸೀಡ್ ಟ್ರೀಟ್ಮೆಂಟಿಂದ ಭೂಮಿಯಿಂದ ಉಪಚಾರದಿಂದ ಮಾಡಿದಂಥ ತೋಟಗಳು ಸಾಕಷ್ಟು ವೀಡಿಯೋಗಳು ಮಾಡಿದ್ದೀನಿ. ಅದಕ್ಕೆ ಸಂಬಂಧಿಸಿದ ರೈತರ ನಂಬರ್ ಸಮೇತ ಕೊಡ್ತಾ ಇದ್ದೀವಿ. ಆದರೆ ಇಲ್ಲಿ ಅವರ ನಂಬರ್ ಕೊಡಬಾರ್ದು ಅಂತ ಅವ್ರು ಹೇಳಿರೋದ್ರಿಂದ ನಾನೀಗ ಅದನ್ನು ಕೊಡ್ತಾಯಿಲ್ಲ. ಇಲ್ಲಿ ಸುತ್ತ ಸಿಲ್ವರ್ ಗಿಡ ಇತ್ತು ಇವ್ರ ಹೊಲ ಸುತ್ತ. ಆ ಸಿಲ್ವರ್ ಗಿಡ ತೆಗೆಸಿ ನಾವು ಆಮೇಲೆ ಗಿಡಗಳು ನಾಟಿ ಮಾಡಿಸಿದ್ರೆ ಇದೇ ಇಲ್ಲ, ಇದು 2 ವರ್ಷದ ಗಿಡ ಇಲ್ಲಿ ಕಾಣುತ್ತಲ್ಲ, ಇದು 2 ವರ್ಷದ ಗಿಡ ಇರೋದು. ಇಲ್ಲಿದೆ ನೋಡಿರಿ, ಈ ಲೈನ್ ಇದೆಯಲ್ಲ, ಇದು 2 ವರ್ಷದ ಗಿಡ ಇದು.
ಯಾವುದೇ ಗಿಡನೂ ಈ ಥರ ಹೈಟ್ ಹೋಗಿಲ್ಲ. ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ಬೋದು ನೀವು. ಗಿಡ ಗುಜ್ಜಿ ಬಂದಂಗೆ ಬಂದಿದೆ. ಅಂದರೆ ಗಿಡ ಸಣ್ಣಕ್ಕೆ ಇದ್ರು ಕೆಳಗಡೆನೇ ಇದ್ದರು ಗಿಡ ಹೆಲ್ದಿ ಇದೆ. ಹೌದಾ? ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗಾಗಿ ಏನೇ ಸಮಸ್ಯೆಗಳಿದ್ರು ಅಡಿಕೆ ತೋಟದ ಯಾವ ಥರ ಸಮಸ್ಯೆಗಳಿದ್ರೂ ಸಾಲ್ವ್ ಮಾಡ್ಬೋದು. ಅದ್ರ ವೈಜ್ಞಾನಿಕ ವಿಧಾನಗಳ ಅನುಸರಿಸಿ ಅದಕ್ಕೆ ಬೇಕಾದಂಥ ಇಂಡಿವಿಜುವಲ್ ವಿಚಾರಗಳನ್ನ ನೀವು ತಗೊಂಡು ಸರಿಯಾದಂಥ ಗೈಡೆನ್ಸನ್ನು ತೊಗೊಂಡದ್ದೇ ಆದರೆ 100% ನಾವು ಬೆಳೆಯನ್ನು ಸಕ್ಸಸ್ ಮಾಡ್ಕೋಬೋದು ಅನ್ನೋದಕ್ಕೆ ಉದಾಹರಣೆ. ನೀವೇನೇ ಸಮಸ್ಯೆಗಳಿದ್ರು ನೀವು ಡೈರೆಕ್ಟಾಗಿ ಸಂಪರ್ಕ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಮುಗಿಸ್ತದೆ. ನಮಸ್ಕಾರ.